ದರೋಡೆ ಪ್ರಕರಣದಲ್ಲಿ ಒಬ್ಬ ಕಾನ್ಸ್ಟೇಬಲ್ ಕೂಡ ಇನ್ವಾಲ್ವ್ ಆಗ್ತಾನೆ, ಅಣ್ಣಪ್ಪ ನಾಯಕ್ ಅನ್ನೋ ವ್ಯಕ್ತಿ.
ಹೌದು ಹೌದು,
ಸೊ ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರು ಪೊಲೀಸರು ಈ ರೀತಿಯ ಕ್ರಿಮಿನಲ್ ಆ್ಯಕ್ಟಿವಿಟೀಸಲ್ಲಿ ಸಾಕಷ್ಟು ಜನ ಇನ್ವಾಲ್ವ್ಮೆಂಟ್ ಆಗ್ತಾ ಇದ್ದಾರೆ. ಸೊ ಅವ್ರಿಗೆಲ್ಲ ನೀವು ಯಾವ ರೀತಿಯ ಪಾಠ ಕಲಿಸ್ತಾ ಇದ್ದೀರಾ ಸರ್?
ಇದು ಒಂದು ಒಳ್ಳೆಯದ ಡೆವಲಪ್ಮೆಂಟ್ ಇಲ್ಲ ನನ್ನ ಪ್ರಕಾರ. ಇಲ್ಲಿ ಮಾತ್ರ ಅಲ್ಲ, ಕೆಲವು ಬೇರೆ ಬೇರೆ ಕಡೆ ಕೂಡ ಆಗಿದೆ. ಸೊ ಆ ಬಗ್ಗೆ ನಮ್ಮ ಹಿರಿಯ ಅಧಿಕಾರಿಯವ್ರ ಜೊತೆಗೆ ತುಂಬ ನಾವು ಡಿಸ್ಕಷನ್ ಮಾಡಿದ್ದೀವಿ ಮತ್ತು ನಮ್ಮ DG IG Saheb ಜೊತೆ ಕೂಡ ತುಂಬ ಇದ್ರ ಬಗ್ಗೆ ಚರ್ಚೆ ಆಯಿತು. ನಾನು ಸಿಟಿ ಪೊಲೀಸಲ್ಲಿ ಒಂದು ನಮ್ಮ ಎಲ್ಲ ಪ್ರತಿ ವಾರ ನಮ್ಮದು ಏನು ಕ್ರೈಮ್ ಮೀಟಿಂಗ್ ಇರ್ತದೆ, ಆ ಕ್ರೈಮ್ ಮೀಟಿಂಗಲ್ಲಿ ನಮ್ಮ ಹಿರಿಯ ಅಧಿಕಾರಿಗೆ ಹೇಳಿದ್ದೀನಿ, ಪ್ರತಿಯೊಂದು ಇನ್ಸ್ಪೆಕ್ಟರ್ ಅವ್ರದ್ದು ಜವಾಬ್ದಾರಿ ಇದೆ, ಅವ್ರ ಸ್ಟೇಷನಲ್ಲಿ ಏನು ನಡೀತಾ ಇದೆ. ಸೊ ಒಬ್ಬ ಕಾನ್ಸ್ಟೇಬಲ್ ಅವ್ರ ಸ್ಟೇಷನಲ್ಲಿ ಏನು ಮಾಡ್ತಾ ಇರೋದು ನ್ಯಾಚುರಲ್ ಆಗಿ SHO ಆಗಿ ಇನ್ಸ್ಪೆಕ್ಟರ್ ನೋಡ್ಕೊಳ್ಬೇಕು. ಅವರು ತಮ್ಮ ಕೆಲಸ ಬಿಟ್ಟು ಬೇರೆ ಮಾಡ್ತಾಯಿದ್ದಾರೆ ಅಂದರೆ ಇದು ತಪ್ಪು.
ಹೌದೌದು ಸರ್, ಹೌದು ಸರ್,
ಸೊ ನಾವು ಆಫೀಸರ್ಸಿಗೆ ಕೂಡ ರೆಸ್ಪಾನ್ಸಿಬಲ್ ನಾಲೆಯಿಂದ ಮಾಡ್ತೀವಿ. ಯಾಕೆಂದರೆ ಅಕಸ್ಮಾತ್ ಅವ್ರ ಅಂಡರ್ ಅವ್ರು ಕೆಲಸ ಮಾಡ್ತಾರೆ, ಅವ್ರಿಗೆ ಗೊತ್ತಿಲ್ಲ ಇವ್ರದ್ದು ಚಲನವಲನ ಬಗ್ಗೆ ಅಥವಾ ಅವ್ರ ಆ್ಯಕ್ಟಿವಿಟೀಸ್ ಬಗ್ಗೆ, ಅದು ತಪ್ಪು. ಸೊ ಆ ನಿಟ್ಟಿನಲ್ಲಿ ಕಳೆದ ಒಂದು ವಾರದಿಂದ ನಾವು ಎಲ್ಲ ನಮ್ಮ ಆಫೀಸರ್ಸ್ಗೆ ಅಲ್ಲಿ ಸ್ಟೇಷನ್ ಮಟ್ಟದಲ್ಲಿ, ಸಬ್ ಡಿವಿಷನ್ ಮಟ್ಟದಲ್ಲಿ, ಡಿವಿಷನ್ ಮಟ್ಟದಲ್ಲಿ ಯಾರ್ಯಾರು ಸಿಬ್ಬಂದಿ ಇರೋ ಎಲ್ಲರಿಗೂ ನೀವು ಇನ್ಸ್ಟ್ರಕ್ಷನ್ಸ್ ಕೊಡಿ, ಬ್ರೀಫ್ ಮಾಡಿ, ರೈಟಿಂಗಲ್ಲಿ ಕೊಡಿ, ಏನೇನು ಸಮಸ್ಯೆ ಇದು ಏನೋ ಹೊಸದೇನಿಲ್ಲ, ಅವ್ರು ಮಾಡಬಾರ್ದಾಯಿತು.
ಹೌದು ಸರ್, ಹೌದು ಹೌದು ಸರ್, ಹೌದು.
ಆದರೆ ಕೆಲವು ಒಂದು ಕಡೆ ದಾರಿ ತಪ್ಪಿ ಏನೋ ಆಗಿರ್ಬೋದು, ಬಟ್ ಇನ್ನೊಂದು ಸರಿ ನಮ್ಮ ಕರ್ತವ್ಯ ಇದೆ ಅವ್ರಿಗೆ ಹೇಳಬೇಕು, ಅವ್ರ ಮಾತು ನಮ್ಗೆ ಕೇಳಬೇಕು.
ಹ್ಞೂ
ಕೇಳಿಲ್ಲ ಅಂದರೆ ನಾವು ಮತ್ತೆ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಳ್ತೀವಿ.
ಹೌದೌದು ಸರ್. ಸರ್, ತಾವು ಬೆಂಗಳೂರಿನ ಪೊಲೀಸ್ ಠಾಣೆಗಳಿಗೆ ಸರ್ಪ್ರೈಸ್ ವಿಸಿಟ್ ಕೂಡ ಮಾಡ್ತೀರಾ.
ಆ ನಿಟ್ಟಲ್ಲಿ ನಮ್ಮವ್ರು ಮಾಡ್ತಾಯಿದ್ದಾರೆ.
ಅದರಲ್ಲಿ ಒಂದು ಸ್ಟೇಷನ್ಗೆ ಹೋಗ್ತೀರಾ, ಅಲ್ಲಿ ಅಡ್ಮಿನಿಸ್ಟ್ರೇಷನ್ ಲೂಪ್ ಹೋಲ್ಸ್ ಇದೆ ಅನ್ನೋ ಕಾರಣಕ್ಕೋಸ್ಕರ ಆ ಅಧಿಕಾರಿನ ಅಮಾನತ್ ಕೂಡ ಮಾಡ್ತೀರಾ. ಮತ್ತೆ ಅದೇ ಅಧಿಕಾರಿ ಮತ್ತೆ ಅದೇ ಸೀಟ್ಗೆ ಬಂದು ಕೂತ್ಕೊಳ್ತಾನೆ sir. How it is possible sir?
ಈಗ ಏನಾಗಿದೆ, ಅದು ಡಿಸಿಪ್ಲಿನರಿ ಆ್ಯಕ್ಷನ್ ತಗೊಳ್ಳುವಾಗ ಎಲ್ಲರಿಗೆ ಒಂದು ಕಾನೂನು ಚೌಕಟ್ಟಲ್ಲಿ ಹೋಗಲಿಕ್ಕೆ ಅವಕಾಶ ಇದೆ.
ಹೌದು ಸರ್, ಹೌದು ಸರ್.
ಬಟ್ ಒಂದು ಹೇಳಬೇಕಾದ್ರೆ suspension is not punishment.
ಹ್ಞೂ ಹ್ಞೂ
Punishment ಏನಂದರೆ ಇನ್ಕ್ವೈರಿ ಆದಮೇಲೆ ಏನು ಅವ್ರಿಗೆ ಶಿಕ್ಷೆ ಸಿಗ್ತದೆ ಅದು ಪನಿಷ್ಮೆಂಟ್.
ಹ್ಞೂ
ಸೊ ಜನಕ್ಕೆ ಒಂದು ತಪ್ಪು ಕಲ್ಪನೆ, ಸಸ್ಪೆಂಡ್ ಮಾಡಿದ್ದಾರೆ, ಸಸ್ಪೆಂಡ್ ಮಾಡಿದ ಮೇಲೆ ಅವ್ರ ಮೇಲೆ ಆ್ಯಕ್ಷನ್ ಆಗಿದೆ ಅಂತ ಇಲ್ಲ. Suspension is merely an administrative action. ತದನಂತರ ಅದು ಇನ್ಕ್ವೈರಿ ನಡೀತದೆ. ಆ ಇನ್ಕ್ವೈರಿಲಿ ಪ್ರೂವ್ ಆದರೆ ಖಂಡಿತ ಅವ್ರ ಮೇಲೆ ನಾವು ಅದ್ರ ಬಗ್ಗೆ ಏನು ಪ್ರಾಬ್ಲಮ್ ಇಲ್ಲ. ಕೆಲವರು ಹೋಗಿ ಕೋರ್ಟ್ ಅವ್ರಿಗೆ ಅಧಿಕಾರ ಇದೆ, ಕೋರ್ಟಿಗೆ ತೊಗೊಂಡು ಬರೋದು, ಅದ್ರ ಬಗ್ಗೆ ನಾವು ಏನು ಜಾಸ್ತಿ ಇದಿಲ್ಲ.
ಅದು ಅಧಿಕಾರ ಇದೆ ಸರ್, ಶೂರ್ ಸರ್, KT ಹೋಗ್ಬೋದು.
ಬಟ್ ಅವ್ರಿಗೆ ಸಸ್ಪೆಂಡ್ ಆದರೆ ಅದೇ ಸಾಕು ಅವ್ರಿಗೆ ಪನಿಷ್ಮೆಂಟ್. ಯಾಕೆಂದರೆ ಇನ್ಕ್ವೈರಿ ಸ್ಟಾರ್ಟ್ ಆಗುತ್ತೆ. ಸೊ ಇನ್ಕ್ವೈರಿಯಲ್ಲಿ ಖಂಡಿತ ನಮ್ಮ ಹತ್ರ ಎವಿಡೆನ್ಸ್ ಇದ್ದರೆ ನಾವು ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತೀವಿ.
ಅಂದರೆ ಓಡಿ ಮಾಡುವ ಅವಕಾಶ ತಮ್ಮಲ್ಲಿದ್ದರೂ ಯಾಕೆ ಸೈಲೆಂಟರಾದರು ಅನ್ನುವಂತಹ ಪ್ರಶ್ನೆ ಕೂಡ, ಅಂದರೆ ಪೊಲಿಟಿಕಲ್ ಪ್ರೆಷರ್ ಏನಾದರೂ ಇದೆಯಾ ಸರ್ ಅಂತ? ಅದೊಂದೇ ಅಲ್ಲ ಸರ್, ಬೆಳ್ಳಂದೂರು ಠಾಣೆ ವಿಚಾರದಲ್ಲೂ ಕೂಡ ಅದೇ ರೀತಿ ಆಯ್ತು ಸರ್.
ಇಲ್ಲ, ನಾನು ಯಾವುದು ಇಂಥ ಅಂತ ನಾನು ಹೇಳಲ್ಲ. ಅದು ಯಾವುದು ಈ ಥರ ಆಗಿದೆ ಅದು ಎಲ್ಲ ಕೋರ್ಟ್ ಮುಖಾಂತರ ಆಗಿದೆ. ಕೋರ್ಟಲ್ಲಿ ನಾವು ಕೂಡ ಚಾಲೆಂಜ್ ಮಾಡ್ತಾಯಿದ್ದೀವಿ, plus enquiry ನಡೀತಾ ಇದೆ, ಅದರಲ್ಲಿ ಏನು ಸಮಸ್ಯೆ ಇಲ್ಲ.
ಮಾಡೋದು okay okay sir,
ಪ್ಲಸ್ ಅವ್ರಿಗೆ ಗೊತ್ತಿದೆ, ಅವ್ರಿಗೆ ಮೆಸೇಜ್ ಹೋಗಿದೆ, ಎಲ್ಲರಿಗೂ ಮೆಸೇಜ್ ಹೋಗಿದೆ ಏನು ಮಾಡಬೇಕು.
yes sir, yes sir, yes sir.
ಅವರು ಟೆಂಪ್ರರಿ ರಿಲೀಫ್ ಸಿಕ್ಕಿರ್ಬೋದು, ಹೊರತುಪಡಿಸಿ ನಾಳೆ ಅವ್ರಿಗೆ ಪ್ರಮೋಷನ್ಲಿ ಅಡ್ಡ ಬರ್ತದೆ.
ಇದು Asianet News Network ಪ್ರಸ್ತುತಿ.